ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ರೀತಿ ಬೆಳ್ಳಿ ಐಟಮ್ಗಳು ತುಂಬಾ ಕಪ್ಪಾಗಿ ಕಾಣಿಸ್ತಾ ಇರುತ್ತೆ. ಯಾವ ರೀತಿಲಿ ವಾಶ್ ಮಾಡಿದರೂ ಸಹ ಅದೊಂದು ಕಲರ್ ಬರೋದಿಲ್ಲ. ಸೊ ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಪೇಸ್ಟ್, ಒಂದು ಬ್ರಷ್ ತೊಗೋಬೇಕು. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ನಾನು ತೊಗೊಂಡಿರೋಂಥದ್ದು ಹೊಸ ಪೇಸ್ಟ್ ಆ್ಯಂಡ್ ಹೊಸ ಬ್ರಷ್, ಹೊಸದಾಗಿರೋದೇ ತೊಗೋಬೇಕು. ವೈಟ್ ಕಲರ್ ಕೋಲ್ಗೇಟ್ ಪೇಸ್ಟ್ ಬರುತ್ತಲ್ವಾ, ಸೊ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಅದು ಸಹ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಬೆಳ್ಳಿ ಐಟಮ್ಸ್ಗಳು ತುಂಬಾ ಕಪ್ಪಾಗಿರುತ್ತೆ, ಬೇರೆ ಥರ ಎಲ್ಲ ರೀತಿಲೂ ಟ್ರೈ ಮಾಡಿರ್ತೀರ, ಆ ಕಪ್ಪನ್ನು ಹೋಗ್ಸೋಕ್ಕಾಗ್ತಿರಲ್ಲ, ಹಳೆಯ ರೀತಿಲಿ ಕಾಣಿಸ್ತಾ ಇರುತ್ತೆ. ಈ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುತ್ತೆ. ಈಗ ತಾನೇ ಜಸ್ಟ್ ಅಂಗಡಿಯಿಂದ ಹೋಗಿ ತೊಗೊಂಬಂದಿದ್ದೀನಿ ಅನ್ನೋ ರೀತಿಲಿ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ಹಾಗೆಯೇ ನಾನು ಒಂದು ವಿಘ್ನೇಶ್ವರನ ವಿಗ್ರಹನೂ ಸಹ ತಗೊಂಡಿದ್ದೀನಿ. ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ, ಇದು ತುಂಬ ಬ್ಲ್ಯಾಕ್ ಆಗಿದೆ. ಇದಕ್ಕೂ ನಾನು ಅದೇ ಟ್ರಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದು ಕಲ್ ಅದು ಕುಂಕುಮ ಎಲ್ಲ ಹಚ್ಚಿರ್ತೀವಲ್ವ ವಿಘ್ನೇಶ್ವರನಿಗೆ, ಆ ಒಂದು ಕಲರ್ಸ್ ಎಲ್ಲ ಹೋಗುತ್ತೆ, ಚೆನ್ನಾಗಾಗುತ್ತೆ ನೋಡಿ. ಈ ವಿಡಿಯೋಸ್ ನಿಮಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ಬರುತ್ತೆ. Thank you for watching. Bye, see you.